ಸಿದ್ಧ ಮಾಳಿಂಗರಾಯರು ಬಾರಾಮತಿ ನಗರದಲ್ಲಿ ತುಕಾಪರಾಯರು ಮತ್ತು ತಾಯಿ ಅಮೃತಬಾಯಿ ಬಾರಾಮತಿ ಪಟ್ಟಣದಲ್ಲಿ ವೈಭವದ ಕಾರ್ಯದಲ್ಲಿ ಬಂಗಾರ ತೊಟ್ಲನ್ನು ಕಟ್ಟಿ ಇವತ್ತು ಹೆಂಗ ನಮ್ಮ ಎಲ್ಲ ಮುತ್ತೈದೆಯರು ಬಂದು ಜೋಗಳ ಹಾಡಿ ಮಹಿಮಾ ಪುರುಷ ನೋಡ್ರಿ, ಶಿವನಲ್ಲಿ ಶಿವಿಗೇನಿ, ದೇವರಲ್ಲಿ ದೇವಗೇನಿ, ಮಾನವರಲ್ಲಿ ಮನೆಗೇನಿ, ದೇವರಿಗಳಿ ಬಪ್ಪಣ್ಣ, ಪಕ್ಷದಲ್ಲಿ ಗೆಳೆರಾಮ, ಬಸವದಲ್ಲಿ ಬಸವಣ್ಣ, ಮಹಾತ್ಮದೊಳಗ ಸಿದ್ಧರೊಳಗ ಮಹಾಲಿಂಗರಾಯರಾಗಿ ಅವತಾರನ್ನ ತಾಳಿ ಭೂಮಿಗೆ ಬಂದಂತ ಮಹಾಪುರುಷ ಅಂತ ಜೋಗಳಾಡಿ ಎಲ್ಲರೂ ಹೆಸರನ್ನು ಇಟ್ರು. ಅವಾಗ ಹಸರಂಗಿ ಹಲಗಡಗ ಕುಶಲಾದ ಕೊಂಚಿಗೆ ಎಲ್ಲ ಭೂಷಣಗಳನ್ನು ಹಾಕಿ ಮುತ್ತೈದರೆಲ್ಲ ಹಾಡು ಹಾಡಿ ಅಮೃತಬಾಯಿ ಮಡಿಲದಲ್ಲಿ ಮಗುನ ಬೆಳೀತಿದ್ದ. ಹೆಂಗ ಬೆಳೀತಾನ ಆ ವರ್ಣನ ನಾಳೆ ಏನೇನು ಪೌಡ ಬಾಲ್ಯದಲ್ಲಿ ಏನೇನು ಪೌಡ ಮಾಡ್ಕೊಂತ ಹೋಗ್ತಾನ ಅದು ಶಬ್ದ ಇನ್ನು ನಾಳೆ ಮುಂದುಳಿಸೆ ಇವತ್ತಿನ ಮಂಗಲನ ಪಾಡೋಣ. ಅದಕ್ಕ ಮಹಿಮಾ ಪುರುಷರ ಚರಿತ್ರ ಅದಕ್ಕೆ ಹೇಳ್ಯಾರ, ಸಿದ್ಧರ ಚರಿತ್ರ ಸಾಗರ ವೀಷದಂತೆ, ಶರಣರ ಚರಿತ್ರ ಸಕ್ಕರೆ ಜೇನ ಕಚ್ಚಿದಂತೆ. ಅದಕ್ಕೆ ಎಲ್ಲಾರು ಕೂಡಿ ನಾಳೆ ಭಗವಂತನ ಚರಿತ್ರಕ್ಕೆ ಎಲ್ಲರೂ ಪಾಲ್ಗೊಳ್ಳೋಣ ಅಂತ ಹೇಳಿ ಮಂಗಲವನ್ನು ಪಾಡೋಣ. ಜಯ.